ಸಮಾಜ ಕಲ್ಯಾಣ ಇಲಾಖೆಯ ಅಧೀನದ ಕ್ರೈಸ್ ವಸತಿ ಶಾಲೆಗಳ ಕಾಯಂ ಶಿಕ್ಷಕರು ಹಲವು ಸೌಲಭ್ಯಗಳಿಂದ ವಂಚಿತರಾಗಿದ್ದು, ವಸತಿ ಶಿಕ್ಷಣ ನಿರ್ದೇಶನಾಲಯ ರಚನೆ ಅಥವಾ ಎಸ್ಸಿ ಎಸ್ಟಿ ಬಿಸಿ ವಸತಿ ಶಾಲೆಗಳನ್ನು ಸಿಬ್ಬಂದಿಗಳೊಂದಿಗೆ ಸಂಬಂಧಿಸಿದ್ದ ಇಲಾಖೆಗಳ ವಶಕ್ಕೆ ನೀಡಬೇಕು, ನಗದು ರಹಿತ ಚಿಕಿತ್ಸೆಗಾಗಿ ಜ್ಯೋತಿ ಸಂಜೀವಿನಿ ಅನುಷ್ಠಾನಗೊಳಿಸಬೇಕು, ಮರಣ ಮತ್ತು ನಿವೃತ್ತಿ ಉಪಧನ ಸೌಲಭ್ಯ ಒದಗಿಸಬೇಕು, ಮನೆ ಬಾಡಿಗೆ ಬಡ್ತಿ ಕಡತದಿಂದ ವಿನಾಯಿತಿ ನೀಡಬೇಕು ಹಾಗೂ ಹೆಚ್ಚುವರಿ ಕಾರ್ಯಭಾರ ಇರುವುದರಿಂದ 10% ವಿಶೇಷ ಭತ್ಯೆ ಮಂಜೂರಾತಿ ಮಾಡಬೇಕು ಎಂದು ವಸತಿ ಶಾಲೆಗಳ ನೌಕರರ ಸಂಘದ ಅಧ್ಯಕ್ಷರಾದ ದೀಪಾ ಅವರು ತಿಳಿಸಿದರು.
ನಮ್ಮ ಈ ಕರೆಗೆ ಹೋಗ್ಬಿಟ್ಟು ಬಂದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಈ ದಿವಸ ನಾವು ಪ್ರೆಸ್ ಮೀಟ್ ಕರೆದಂತಹ ಉದ್ದೇಶ ಏನು ಅಂತಂದರೆ, ನಾವು 2012ರಿಂದ ಈ ಕ್ರೈಸ್ ಅನ್ನೋ ಸಂಸ್ಥೆಯಲ್ಲಿ KPSC ಮುಖಾಂತರ CET ಪರೀಕ್ಷೆಯನ್ನು ಬರೆದು ಆಯ್ಕೆಯಾಗಿ ಬಂದಂತಹ ಶಿಕ್ಷಕರಾಗಿದ್ದೀವಿ ನಾವೆಲ್ಲರೂ. ನಮ್ಮನ್ನು ಈ 12 ವರ್ಷದಿಂದಲೂ ಸರ್ಕಾರಿ ನೌಕರರು ಅನ್ನೋದು ನಮಗೆ ಗುರುತಿಸ್ಕೊಳ್ತಕ್ಕಂತಹ ಇದು ಇಲ್ಲ. ಯಾಕೆ ಅಂತಂದರೆ ನಾವು ಸಂಘದ ನೌಕರರು ಅಂತ ಹೇಳಿ ನಮಗೆ ತಾರತಮ್ಯ ಇದೆ. ನಾವು ಎಜುಕೇಷನ್ ಡಿಪಾರ್ಟ್ಮೆಂಟ್, ಸಾರ್ವಜನಿಕ ಶಿಕ್ಷಣ ಇಲಾಖೆಯಲ್ಲಿ ಹೈಸ್ಕೂಲ್ ನೀವು ನೋಡಿರ್ತೀರಾ, ಅಲ್ಲಿ ಕೇವಲ 3 ತರಗತಿಗಳು ಇರುತ್ತೆ, 8, 9, 10, ಮೂರೇ ಕ್ಲಾಸ್ಗಳು ಇರುತ್ತೆ. ಬಟ್ ನಮ್ಮಲ್ಲಿ 5 ತರಗತಿಗಳನ್ನ ತಗೊಳ್ತೀವಿ, 6, 7, 8, 9, 10. ನಾವು 24x7, 24 ಗಂಟೆನೂ ಸಹ ನಾವು ಮಕ್ಕಳ ಯೋಗಕ್ಷೇಮದ ಜೊತೆಗೆ ಅವರ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚು ಗಮನವನ್ನು ವಹಿಸ್ತಾ ಇರ್ತಕ್ಕಂತಹ ಶಿಕ್ಷಕರಾಗಿದ್ದೀವಿ. ಇಷ್ಟೆಲ್ಲ ಕರ್ತವ್ಯನ ನಿರ್ವಹಿಸಿದ್ರೂ ಸಹ ನಮಗೆ ಮಲತಾಯಿ ಧೋರಣೆಯನ್ನು ತೋರ್ತಾ ಇದ್ದಾರೆ ಅನ್ನೋದಾಗಿದೆ. ಕಾರಣ ನಿಮಗೆಲ್ಲ ಗೊತ್ತಿರಬಹುದು, ಶಿಕ್ಷಣ ಇಲಾಖೆಗೆ ಕುಮಾರ್ ನಾಯ್ಕ್ ವರದಿ ಮೇಲೆ ಒಂದು ಸ್ಪೆಷಲ್ ಇಂಕ್ರಿಮೆಂಟ್ ಅನ್ನೋದನ್ನು ಕೊಟ್ಟಿದ್ರು. ಆದರೆ ನಮಗೆ ಆ ಇಂಕ್ರಿಮೆಂಟ್ ಇಲ್ಲ. ಆ ನಂತರ ನಾವು ಹೆಚ್ಚುವರಿ ಕೆಲಸವನ್ನು ಮಾಡ್ತಾ ಇದ್ದು ಸಹ ನಾವು 10% ಎಕ್ಸ್ಟ್ರಾ ಅಲವೆನ್ಸ್ ಅನ್ನು ಕೇಳ್ತಾ ಇದ್ದೀವಿ, ಅದು ಸಹ ನಮಗೆ ಕೊಡ್ತಾ ಇಲ್ಲ. ಇದನ್ನೆಲ್ಲ ಬಿಟ್ಟು ಇದ್ರ ಜೊತೆಗೆ ನಮ್ಮ ಅಲ್ಪಸಂಖ್ಯಾತರ ಇಲಾಖೆಯ ಮೊರಾರ್ಜಿ 100 ಮೊರಾರ್ಜಿ ಶಾಲೆಗಳು ನಮ್ಮ ಇಲಾಖೆಯಲ್ಲೇ ನಡೀತಾ ಇತ್ತು, ಮೊರಾರ್ಜಿ ಶಾಲೆ ಒಳಗೇನೆ. ಹಾಗೆ ನಡೀತಾ ಇದ್ದಂತಹ ಅಲ್ಪಸಂಖ್ಯಾತರ ಶಾಲೆಗಳನ್ನು 12 ವರ್ಷಗಳ ಕೆಳಗೆ ಅವರನ್ನ ನಿರ್ದೇಶನಾಲಯ ಮಾಡಿ ಬೇರೆ ಅವ್ರದೇ ಆದಂತಹ ಒಂದು ನಿರ್ದೇಶನಾಲಯ ಮಾಡಿ ಆ ಎಂಪ್ಲಾಯೀಸ್ಗಳೆಲ್ಲರೂ ಸಹ ಸರ್ಕಾರಿ ನೌಕರರು ಅಂತ ಹೇಳಿ ಆಗಿದೆ. ಅದ್ರ ಜೊತೆಗೆ ಅವರಿಗೆ ಎಲ್ಲ ಸವಲತ್ತುಗಳು ಇದೆ, KGD ಇದೆ, ಜ್ಯೋತಿ ಸಂಜೀವಿನಿ ಇದೆ, DCRG ಇದೆ, ಎಲ್ಲ ಸವಲತ್ತುಗಳು ಇದೆ. ಬಟ್ ನಮಗೆ ಆ ಸವಲತ್ತುಗಳು ಯಾವುದೂ ಇಲ್ಲ. ನಮ್ಮಲ್ಲಿ ಯಾರಾದರೂ ನೌಕರರು ಮರಣ ಹೊಂದಿದ್ರೆ ನಾವೇ ಎಂಪ್ಲಾಯೀಸ್ಗಳು ಚಂದ ಎತ್ತಿ ನಾವು ಆ ಮರಣ ಹೊಂದಂತಹ ಶಿಕ್ಷಕರ ಮನೆಯವರಿಗೆ ನಾವು ಹಣವನ್ನು ಕೊಡ್ತಾ ಇದ್ವಿ. ಅಂತಹ ಪರಿಸ್ಥಿತಿ ಇತ್ತು. ಅಂಥದ್ದು ಈಗ ಒಂದು 3 ವರ್ಷದ ಕೆಳಗೆ ನಾವು ಇದನ್ನು ಹೋರಾಟ ಮಾಡಿದಾಗ 5 ಲಕ್ಷ ಕೊಡಲಿಕ್ಕೆ ಒಂದು ವ್ಯವಸ್ಥೆಯನ್ನ ಮಾಡಿದ್ರು. ನಾವೀಗ ಅದನ್ನು ಬೇಡಿಕೆ ಇಟ್ಟಿದ್ವಿ, ನಮಗೆ 20 ಲಕ್ಷ ನಮಗೆ ಇಡಿಗಂಟು ಕೊಡಬೇಕು ಅನ್ನೋದೊಂದು ಬೇಡಿಕೆಯನ್ನು ಇಟ್ಟಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಲ್ಲ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ರಾಜ್ಯ ಸರ್ಕಾರಕ್ಕೆ ಹಲವು ಬಾರಿ ಮನವಿ ಸಲ್ಲಿಸಿದರೂ ಕೂಡ ಪರಿಹಾರ ಸಿಕ್ಕಿಲ್ಲ. ಆದ್ದರಿಂದ ವಸತಿ ಶಾಲೆಗಳ ನೌಕರರ ಸಂಘ ಬೆಂಗಳೂರು ವತಿಯಿಂದ ಮೇ 26ರಿಂದ ಮೇ 28ರವರೆಗೆ ಬೆಂಗಳೂರಿನ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಸಂವಿಧಾನಾತ್ಮಕ ಧರಣಿಯ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ಇದೆಲ್ಲದರ ಜೊತೆಗೆ ಮೊಟ್ಟ ಮೊದಲಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ನಿರ್ದೇಶನಾಲಯ, ಡೈರೆಕ್ಟರೇಟ್ ಮಾಡಬೇಕು ಅಂತ ಹೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಇದು ನಮ್ಮ ಮೊದಲನೇದು ಪಾಯಿಂಟ್ ಆಗಿದೆ, ಬೇಡಿಕೆ ಆಗಿದೆ. ಎರಡನೇ ಪಾಯಿಂಟ್ ನಾನು ಹೇಳಿದೆ ನಿಮಗೆ, ನಮಗೆಲ್ಲ ಜ್ಯೋತಿ ಸಂಜೀವಿನಿ ಅನ್ನೋದೊಂದು ನಮಗೆ ಆರೋಗ್ಯ ಹೆಲ್ತ್ ಇಶ್ಯೂಸ್ ಆದರೆ ಎಷ್ಟೋ ಜನ ನಮ್ಮಲ್ಲಿ ನಮ್ಮ ಎಂಪ್ಲಾಯೀಸ್ಗಳೇ ನಮ್ಮ ಇಲ್ಲಿ ಚಿಕ್ಕಮಗಳೂರು ಜಿಲ್ಲೆನಲ್ಲೇ ಆಗಿದೆ. ಲಾಸ್ಟ್ ಒಂದು 6 ಮಂತ್ಸ್ ಬ್ಯಾಕ್ ನಮ್ಮ ಸರ್ ಒಬ್ಬರಿಗೆ ಆಕ್ಸಿಡೆಂಟ್ ಆಯಿತು, 3 ಲಕ್ಷ ಖರ್ಚಾಯಿತು. ಆದರೆ ಡಿಪಾರ್ಟ್ಮೆಂಟಿಂದ ಬಂದಿದ್ದು ಅವರಿಗೆ ರಿಂಬರ್ಸ್ಮೆಂಟ್ ಬಂದಿದ್ದು ಕೇವಲ 2,000 ಅಷ್ಟೇ ಬಂದಿದ್ದು. ಅವರು 3 ಲಕ್ಷ ಖರ್ಚು ಮಾಡಿ 2,000 ಅಂತಂದರೆ ಯಾವ ರೀತಿ ಆ ಶಿಕ್ಷಕರು ಏನು ಮಾಡಬೇಕು, ಯಾವ ರೀತಿ ಅವರ ಫ್ಯಾಮಿಲಿನ ಹೇಗೆ ಕಾಪಾಡ್ಕೋಬೇಕು, ಅವರು ಹೇಗೆ ಸಾಕಬೇಕು ಅವರು ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಅದ್ರ ನಂತರ ನೆಕ್ಸ್ಟ್ ಮೂರನೇದು ಇದು ಹೇಳಿದೆ ನಾನು ನಿಮಗೆ, DCRG ಇಡಿಗಂಟು ಅಂತ ಹೇಳಿ ಮರಣ ಹೊಂದಿದ ನಂತರ ಆ ಎಂಪ್ಲಾಯೀಸ್ಗೆ ಯಾವ ಸವಲತ್ತುಗಳು ಇಲ್ಲ, ಯಾವ ಹಣದ ಸಹಕಾರನೂ ಸಹ ಇಲಾಖೆಯಿಂದ ನಮಗೆ ಯಾವುದೂ ಇಲ್ಲ ಅನ್ನೋದೊಂದು ಮೂರನೇದು. ನಾಲ್ಕನೇದು, ನಾವು ಇಲಾಖೆ ನಮ್ಮ ಶಾಲೆಯಲ್ಲಿ ಬರ್ತಕ್ಕಂತಹ ಮಕ್ಕಳು ಯಾರಿದ್ದಾರೆ ಅವರು ಸಮಾಜದಲ್ಲಿ ಕೆಳಹಂತದಲ್ಲಿ ಇರ್ತಕ್ಕಂತಹ ಮಕ್ಕಳುಗಳು, SC ST OBC ಇಂತಹ ಮಕ್ಕಳುಗಳು ಮತ್ತು ತುಂಬ ಬಡ ಮಕ್ಕಳು, ಬಡತನ ರೇಖೆಯಲ್ಲಿ ಇರ್ತಕ್ಕಂತಹ ಮಕ್ಕಳುಗಳಿಗೆ ನಾವು ಇಲ್ಲಿ ಶಿಕ್ಷಣವನ್ನು ಕೊಡ್ತಾ ಇರ್ತಕ್ಕಂತಹದ್ದು. ಅಂತಹ ಮಕ್ಕಳಿಗೆ ನಾವು ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. ಆ ಮಕ್ಕಳಲ್ಲಿ ರಿಸಲ್ಟ್ ಬಂದ ತಕ್ಷಣ, ರಿಸಲ್ಟ್ ಒಳ್ಳೆ ನಿಮಗೆಲ್ಲ ಗೊತ್ತಿದೆ, ಇಡೀ ರಾಜ್ಯದಲ್ಲಿ ಮುರಾರ್ಜಿ ಶಾಲೆಯ ವಿದ್ಯಾರ್ಥಿಗಳೇ ಅತಿ ಹೆಚ್ಚು ಪರ್ಸೆಂಟೇಜ್ ತಗೊಂಡು ರಾಜ್ಯಕ್ಕೆ ಹೆಸರನ್ನ ತರ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಾಗಿದ್ದಾರೆ. ಇಂತಹ ವಿದ್ಯಾರ್ಥಿಗಳು ಪರ್ಸೆಂಟೇಜ್ ಚೆನ್ನಾಗಿ ರಿಸಲ್ಟ್ ತಗೊಂಡಿದ್ದಾಗ ನಮ್ಮ ಇದೇ ಅಧಿಕಾರಿಗಳು ಮತ್ತೆ ನಮ್ಮ ಮಿನಿಸ್ಟರ್ ಇವರೆಲ್ಲರೂ ಸಹ ಆ ಮಗುವಿನ ಜೊತೆ ಹೋಗಿ ಫೋಟೋ ತೆಕ್ಕೊಂಡು ಹೇಳ್ತಾರೆ, ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಅಂತ ಹೇಳಿ. ಶಾಲೆ ಸರ್ಕಾರಿದ್ದು, ಮಕ್ಕಳು ಸರ್ಕಾರದ್ದು, ನಾವ್ ಯಾಕೆ ಸರ್ಕಾರಲ್ಲ, ನಮ್ಮನ್ನ ಯಾಕೆ ಈ ತರ ಮಲತಾಯಿ ಧೋರಣೆ ಮಾಡ್ತಿದ್ದೀರಾ ಅಂತೇಳಿ ನಾವು ಸರ್ಕಾರಕ್ಕೆ ಈ ಮನವಿಯನ್ನು 12 ವರ್ಷದಿಂದನೂ ಕೇಳ್ತಾನೆ ಇದೀವಿ ಸರ್. ಇದನ್ನ ಕೊನೆಗೆ ನಾವು ಇನ್ನೊಂದು ಕೇಳ್ತಿರೋದು, ಹೆಚ್ಚುವರಿ 10% ನಮಗೆ ಸ್ಪೆಷಲ್ ಅಲವೆನ್ಸ್ ಕೊಡಬೇಕು ಅಂತೇಳಿ ಒಂದು ಕೇಳ್ತಾ ಇದ್ದೀವಿ ಸರ್. ಈ 5 ಪಾಯಿಂಟ್ಗಳನ್ನ ನಾವು ಕೇಳ್ತಾ ಇದ್ದೀವಿ. ದಯವಿಟ್ಟು ನಾವು ಈ ಹೋರಾಟವನ್ನು ಸುಮಾರು ಇದೇ ತಿಂಗಳು 26ನೇ ತಾರೀಕಿಂದ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕಲ್ಲಿ ನಾವು 26, 27, 28 3 ದಿವಸವೂ ನಾವು ಅಲ್ಲಿ ಹೋರಾಟವನ್ನು ಮಾಡಿದ್ವಿ. ಈ ಎಷ್ಟು ಹೋರಾಟ ಮಾಡಿ ಸುಮಾರು ನಾವು 4,000 ಎಂಪ್ಲಾಯೀಸ್ ನಾವು ಅಲ್ಲಿ ಸೇರ್ಕೊಂಡಿದ್ವಿ. ಅಷ್ಟು ಜನ ನೌಕರರು ನಾವೆಲ್ಲ ಇದ್ದು ಅಷ್ಟು ಹೋರಾಟ ಮಾಡಿದ್ರು 3 ದಿವಸ ಅಲ್ಲಿ ಚಳಿ ಮಳೆ ಗಾಳಿ ಅನ್ನೋದು ನೋಡ್ದಲ್ಲೇ ಎಲ್ಲ ಎಂಪ್ಲಾಯೀಸ್ ಇಡೀ ರಾಜ್ಯದಾದ್ಯಂತ ಬಂದಿದ್ರು. ಅದನ್ನ ಇಷ್ಟೆಲ್ಲ ಮಾಡಿದ್ರು ಸಹ ಸರ್ಕಾರ ನಮ್ಮ ಕಡೆ ತಿರುಗು ಸಹ ನೋಡ್ಲಿಲ್ಲ. ಯಾಕೆ ಇಲ್ಲಿದ್ದಾರೆ ಎಂಪ್ಲಾಯೀಸ್, ಯಾಕೆ ಇಲ್ಲಿ ಹೋರಾಟ ಮಾಡ್ತೀರಿ ಅಂತ ಕೇಳೋರು ಇಲ್ಲ ನಮಗೆ. ಹಾಗಾಗಿ ನಾವೇನ್ ಮಾಡಿದ್ವಿ, ಈಗ ಜಿಲ್ಲಾ ಮಟ್ಟದಲ್ಲಿ ನಾವು ಅದನ್ನ ಈ ಸ್ಟ್ರೈಕ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದರಲ್ಲಿ ಇದು ಮುಂದುವರೆದ ಭಾಗವಾಗಿ ನಾವು ನಿನ್ನೆ ಮತ್ತೆ ಈ ದಿವಸ, ನಿನ್ನೆ ಶಾಲೆಯ ಮೊನ್ನೆ ಮತ್ತೆ ನಿನ್ನೆ 2 ದಿವಸ, 29 ಮತ್ತೆ 30 2 ದಿವಸ ನಾವು ಶಾಲೆಯಲ್ಲಿ ಕಪ್ಪು ಪಟ್ಟಿ ಧರಿಸಿಕೊಂಡು ನಾವು ಅಸಹಕಾರ ಚಳವಳಿಯನ್ನ ಮಾಡಿದ್ದೀವಿ 2 ದಿವಸನು. ಇವತ್ತಿನ ದಿವಸ ನಾವು ಆಜಾದ್ ಪಾರ್ಕ್ ಸರ್ಕಲಲ್ಲಿ ಎಲ್ಲ ಎಂಪ್ಲಾಯೀಸು ನಾವು ಅಲ್ಲಿ ಒಗ್ಗಟ್ಟಾಗಿ ಅಲ್ಲಿಂದ ನಮ್ಮ MLC, ನೈಋತ್ಯ ಶಿಕ್ಷಕರ ಕ್ಷೇತ್ರದ MLC ಅವರಾದ ಶ್ರೀ SL Bhojegowda sir ಅವರು ಸಹ ನಮ್ಮ ಜೊತೆಗೂಡಿ ಮಾನ್ಯ DC madam ಅವರಿಗೆ ನಾವು ಒಂದು ಮನವಿಯನ್ನು ಕೊಡಲಿಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಎಲ್ಲ ಎಂಪ್ಲಾಯೀಸ್ ಸೇರಿ ಹೋಗ್ತಾ ಇದ್ದೀವಿ. ಇದ್ರ ನಂತರದಿಂದ ನಾವು ಸೋಮವಾರದಿಂದ ಇನ್ನೂ ಘೋರವಾದ ಹೋರಾಟವನ್ನು ಮಾಡಬೇಕು ಅಂತ ಇದ್ದೀವಿ. ಸೋಮವಾರದಿಂದ ನಾವು ಆಜಾದ್ ಪಾರ್ಕ್ ಸರ್ಕಲಲ್ಲಿ ಎಲ್ಲ ಎಂಪ್ಲಾಯೀಸು ನಾವು ಅಸಹಕಾರ ಚಳವಳಿಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ತಮ್ಮ ಎಲ್ಲರೂ ಸಹಕಾರವನ್ನು ಕೊಡಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಮತ್ತೆ
ಸುದ್ದಿಗೋಷ್ಠಿಯಲ್ಲಿ ರವಿಕುಮಾರ್, ಪ್ರಭುಕುಮಾರ್ ಉಪಸ್ಥಿತರಿದ್ದರು.